Hi hello welcome back to Madhumahi blog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ನಾನು ತುಂಬ ಸಿಂಪಲಾಗಿ ಫಾಸ್ಟಾಗಿ ಯಾರು ಬೇಕಾದರೂ ಮಾಡೋ ಅಂತಹ ಒಂದು ಫಿಶ್ ಫ್ರೈನ ತೋರಿಸ್ತಾ ಇದ್ದೀನಿ. ಅಡುಗೆ ಮಾಡೋಕ್ಕೆ ಬರದೇ ಇರೋರು ಕೂಡ ತುಂಬ ಕ್ವಿಕ್ಕಾಗಿ ಟೇಸ್ಟಿಯಾಗಿ ಮಾಡ್ಕೋಬೋದು. ಸ್ವಲ್ಪನೇ ಐಟಮ್ಸ್ಗಳನ್ನ ಉಪಯೋಗಿಸ್ಕೊಂಡು ಮಾಡ್ತಿರೋ ಅಂಥದ್ದು. ನಮ್ಮನೆ ಮಕ್ಕಳು ಸ್ವಲ್ಪ ಸಾಂಬಾರೆಲ್ಲ ತಿನ್ನೋದು ಕಮ್ಮಿನೇ, ಕಮ್ಮಿ ಅನ್ನೋದಕ್ಕಿಂತ ನಮಗೂ ಯಾರಿಗೂ ಸಾಂಬಾರೆಲ್ಲ ಇಷ್ಟ ಆಗೋದಿಲ್ಲ ಫಿಶಲ್ಲಿ. ಅದರಿಂದ ಯಾವಾಗಲೇ ತಂದ್ರೂ ಈ ಥರ ಕಬಾಬ್ ಆಗಲಿ ಫ್ರೈ ಆಗಲಿ ಮಾಡ್ಕೊತೀವಿ. ನಾನು ಆ್ಯಕ್ಚುಲಾಗಿ ಇತ್ತೀಚೆಗೆ ಅಷ್ಟೇ ಫಿಶ್ ತಿನ್ನೋದನ್ನ ಕಲ್ತಿರೋದು. ನಾವು ಯಾರೂ ಮೊದಲು ಫಿಶ್ ತಿಂತಾ ಇರಲಿಲ್ಲ. ಈಗ ಮಕ್ಕಳೆಲ್ಲ ಸ್ವಲ್ಪ ಫಿಶ್ನ ಇಷ್ಟಪಟ್ಟು ತಿನ್ನೋದ್ರಿಂದ ತಿಂಗ್ಳಿಗೆ ಒಂದೆರಡು ಸಲ ಏನಾದರೂ ಮಾಡೇ ಮಾಡ್ತೀವಿ. ನಮಗೆ ಫಿಶ್ ಹೆಸ್ರುಗಳು ಅಷ್ಟು ಗೊತ್ತಿಲ್ಲ. ನಾವು ಒಂದು ಸರಿ ಈ ಮೀನನ್ನ ತೊಗೊಂಬಂದಿದ್ದು, ಆವಾಗಲಿಂದ ಇದೇ ಫಿಶ್ನ ತರೋಕ್ಕೆ ಅಭ್ಯಾಸ ಆಗಿಬಿಟ್ಟಿದೆ. ಇದನ್ನು ಡ್ಯಾಮ್ ಪಾಂಪ್ಲೆಂಟ್ ಅಂತ ಏನೋ ಕರೀತಾರೆ, ಅಷ್ಟು ಪರ್ಫೆಕ್ಟಾಗಿ ಹೆಸರು ಗೊತ್ತಿಲ್ಲ. ಇದರಲ್ಲಿ ಸ್ವಲ್ಪ ಮೂಳೆನೂ ಕೂಡ ಸ್ವಲ್ಪ ಕಮ್ಮಿ ಇರುತ್ತೆ, ಅಷ್ಟೊಂದು ಮೂಳೆಗಳಿರೋದಿಲ್ಲ. ತವ ಮೇಲೆ ಹಾಕಿ ಫ್ರೈ ಮಾಡೋದ್ರಿಂದ ಇದನ್ನು ತುಂಬ ತೆಳುವಾಗಿ ಕಟ್ ಮಾಡಿಸ್ಕೊಂಡು ಬಂದಿದ್ದೀವಿ. ಈ ಫಿಶ್ನ ಒಂದೆರಡು ಸಾರಿ ನೀಟಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಸ್ವಲ್ಪ ಅರಶಿನ, ಸ್ವಲ್ಪ ಹುಣಸೆ ಹುಳಿ ಬಿಟ್ಟು ವಾಶ್ ಮಾಡಿಕೊಂಡು ಎತ್ತಿಟ್ಕೊಂಡಿದ್ದೀನಿ, ನೀರೆಲ್ಲ ನೀಟಾಗಿ ಸೋರಿಸ್ಕೊಂಡು. ಈಗ ಅದಕ್ಕೆ ಒಂದು ಮೊಟ್ಟೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಗೆ ಒಂದೆರಡು ಟೇಬಲ್ ಸ್ಪೂನ್ ಆಗೋಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈಗ ಅದಕ್ಕೆ ಹಾಗೇ ಸ್ವಲ್ಪ ಮಸಾಲೆ ಪೌಡರ್ಗಳನ್ನ ಆ್ಯಡ್ ಮಾಡ್ಕೊಳ್ಳೋಣ. ಒಂದು ಟೂ ಟೇಬಲ್ ಸ್ಪೂನ್ ಆಗೋಷ್ಟು ಧನಿಯಾ ಪೌಡರು, ಒಂದು ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಉಪ್ಪು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಉಪ್ಪು ಸ್ವಲ್ಪ ನೋಡಿಕೊಂಡೆ ಆ್ಯಡ್ ಮಾಡ್ಕೊ. ಹಾಗೆ ಒಂದೂವರೆ ಟೇಬಲ್ ಸ್ಪೂನ್ ಆಗೋಷ್ಟು ಖಾರದ ಪುಡಿ ಮತ್ತು ಗರಂ ಮಸಾಲ ಸ್ವಲ್ಪ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಹಾಗೆ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಅರಿಶಿನ ಪೌಡರು ಆ್ಯಡ್ ಮಾಡ್ಕೊಂಡಿದ್ದೀನಿ. ಫಿಶ್ಶು ವಾಶ್ ಮಾಡ್ಕೋಬೇಕಾದ್ರೆ ಸ್ವಲ್ಪ ಹುಣಸೆ ಹುಳಿನ ಆ್ಯಡ್ ಮಾಡಲೇಬೇಕು, ಅದನ್ನು ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಆ ಹುಳಿ ಹಾಕೋದ್ರಿಂದ ಅದೇನು ಹೊಲ್ಸು ಸ್ಮೆಲ್ ಬರ್ತಾ ಇರುತ್ತೆ, ಅದೆಲ್ಲ ಕಂಪ್ಲೀಟಾಗಿ ಸ್ವಲ್ಪ ಕಮ್ಮಿ ಆಗುತ್ತೆ. ನಾನಿದಕ್ಕೆ ಯಾವುದೇ ಥರದ್ದು ಫಿಶ್ ಮಸಾಲ ಆಗಿರ್ಬೋದು, ಕಬಾಬ್ ಮಸಾಲ ಆಗಿರ್ಬೋದು ಯೂಸ್ ಮಾಡ್ತಾ ಇಲ್ಲ. ನಾರ್ಮಲಾಗಿ ನಾವು ಅಡುಗೆಗೆಲ್ಲ ಯಾವ ಮಸಾಲೆಗಳನ್ನ ಯೂಸ್ ಮಾಡ್ಕೊತೀವಿ ಅದನ್ನೇ ಯೂಸ್ ಮಾಡ್ಕೊಂಡು ಮಾಡ್ತಾ ಇರೋದು. ಇದಕ್ಕೆ ಹಾಗೆ ಈಗ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗೋಷ್ಟು ಕಾರ್ನ್ಫ್ಲೋರ್ನು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ, ಮೇಲೆ ಸ್ವಲ್ಪ ಕೋಟಿಂಗಿಗೆ ಅಷ್ಟೇನೆ. ಹಾಗೆ ಒಂದು ದಪ್ಪ ಗಾತ್ರದ್ದು ನಿಂಬೆ ರಸನ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಿಂಬೆ ರಸ ಇಲ್ಲ ಅಂದರೆ ಹುಣಸೆ ಹುಳಿನೂ ಕೂಡ ಬಿಟ್ಕೋಬೋದು. ಇದಿಷ್ಟು ಆ್ಯಡ್ ಮಾಡಿಕೊಂಡು ನೀಟಾಗಿ ಫಿಶ್ಗೆ ಕೋಟಿಂಗ್ ಕೊಟ್ಕೊಳ್ಳೋಣ. ಈ ಮಸಾಲೆಗಳೆಲ್ಲ ಫಿಶ್ಶಿಗೆ ಹಿಡಿಬೇಕು, ಆ ಥರ ನೀಟಾಗಿ ಕೋಟಿಂಗ್ ಕೊಟ್ಕೊಳ್ಬೇಕು. ನಾನಿವಾಗ ಒಂದು ಕೆ ಜಿ ಅಷ್ಟೇ ಮಾಡ್ತಿರೋದ್ರಿಂದ ನಾನು ಇದೇ ಥರ ಫಿಶ್ ಮೇಲೆ ಮಸಾಲೆಗಳೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ. ನೀವೇನಾದ್ರು ಸ್ವಲ್ಪ ಜಾಸ್ತಿ ಮಾಡೋದಾದರೆ ಒಂದು ಪ್ಲೇಟಿಗೆ ಈ ಮಸಾಲೆಗಳನ್ನೆಲ್ಲ ಹಾಕ್ಕೊಂಡು ಫಸ್ಟು ಮಸಾಲೆನ ಮಿಕ್ಸ್ ಮಾಡಿಕೊಂಡು ಆಮೇಲಿಂದ ಫಿಶ್ಶಿಗೆ ಆ ಮಸಾಲೆನ ಆ್ಯಡ್ ಮಾಡ್ತಾ ಬನ್ನಿ. ಈ ಥರ ನೀಟಾಗಿ ಮಿಕ್ಸ್ ಆದಮೇಲೆ ಇದನ್ನೊಂದು ಹಾಫ್ ಆನ್ ಅವರ್ ಫ್ರಿಜ್ಜಲ್ಲಿ ಇಟ್ಬಿಡೋಣ. ಹಾಫ್ ಆನ್ ಅವರ್ ಇಡೋದ್ರಿಂದ ಅದು ಮಸಾಲೆ ಎಲ್ಲ ನೀಟಾಗಿ ಉಪ್ಪು ಖಾರ ಎಲ್ಲ ನೀಟಾಗಿ ಹಿಡಿಯುತ್ತೆ ಆ ಫಿಶ್ಶಿಗೆ. ಅದರಿಂದ ನೋಡಿ ನೀಟಾಗಿ ಹಿಡ್ದಿದೆ ಮಸಾಲೆ ಎಲ್ಲನೂ. ಮತ್ತು ಇನ್ನೊಂದು ಸರಿ ಅದೇ ಥರ ಮಿಕ್ಸ್ ಮಾಡಿಕೊಂಡು ಎಲ್ಲನೂ ನಾನೀಗ ರವಾ ತವ ಫಿಶ್ ಫ್ರೈ ಮಾಡ್ತಿರೋದ್ರಿಂದ ಒಂದು ಪ್ಲೇಟಿಗೆ ಒಂದು ಹಾಫ್ ಬೌಲ್ ಆಗೋಷ್ಟು ಸಣ್ಣ ರವೆನ ಹಾಕ್ಕೊಂಡಿದ್ದೀನಿ. ಇದೇನು ಮಸಾಲೆ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದ ಫಿಶ್ನ ಒಂದೊಂದೇ ತಗೊಂಡು ಈ ರವೆ ಮೇಲೆ ಹಾಕ್ಕೊಂಡು ಕೋಟಿಂಗ್ ಕೊಟ್ಕೊತಾ ಇದ್ದೀನಿ. ಎಲ್ಲ ಫಿಶ್ ಪೀಸಿಗೂ ಅದೇ ಥರ ಕೋಟಿಂಗ್ ಕೊಟ್ಕೋಬೇಕು ನೀಟಾಗಿ. ನಾವು ಕೋಟಿಂಗ್ ಎಷ್ಟು ಚೆನ್ನಾಗಿ ಕೊಡ್ತೀವಿ ಅಷ್ಟು ಚೆನ್ನಾಗಿ ಈ ಫಿಶ್ ಫ್ರೈ ಬರುತ್ತೆ. ಖಾರ ಮತ್ತು ಮಸಾಲೆನ ಜಾಸ್ತಿ ಇಷ್ಟಪಡೋರು ಈ ರವೆಗೂ ಕೂಡ ಸ್ವಲ್ಪ ಮಸಾಲೆ ಹಾಕ್ಕೊಂಡು ಖಾರದ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೋದು. ನಾನು ಸ್ವಲ್ಪ ಫಿಶ್ಶಿಗೆ ಮಸಾಲೆ ಎಲ್ಲ ಜಾಸ್ತಿ ಹಾಕಿದ್ರಿಂದ ಇದಕ್ಕೆ ಆ್ಯಡ್ ಮಾಡೋಕ್ಕೆ ಹೋಗಿಲ್ಲ, ಬರೀ ರವೆ ತೊಗೊಂಡು ಅದಕ್ಕೆ ಈ ಥರ ಕೋಟಿಂಗ್ ಕೊಟ್ಕೊತಾ ಇದ್ದೀನಿ. ಹಾಗೆಯೇ ನಾನು ಮಾಡ್ತಿರೋ ವೀಡಿಯೋಸ್ಗಳು ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಹಾಗೆ ನನಗೆ ಇದುವರೆಗೂ ಗೊತ್ತೇ ಆಗಿಲ್ಲ ನಾನು ಮಾಡ್ತಿರೋ ವೀಡಿಯೋಸ್ಗಳು ನಿಮ್ಗೆ ಇಷ್ಟ ಆಗಿದೆಯಾ ಅಥವಾ ಇದರಲ್ಲಿ ಏನಾದ್ರು ಚೇಂಜಸ್ ಮಾಡ್ಕೋಬೇಕಾ ಅಂತ. ಕಾಮನ್ನಾಗಿ ನಾವು ಹೇಗೆ ಮನೇಲಿ ಅಡುಗೆ ಮಾಡ್ತೀವಿ ಆ ಥರ ಮಾಡಿ ಅದನ್ನು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ ಅಷ್ಟೇ. ನಿಮಗೆ ನಾನು ಮಾಡ್ತಿರೋ ವೀಡಿಯೋಸ್ಗಳು ಹೇಗೆ ಅನ್ನಿಸ್ತಿದೆ ಅಂತ ಕಮೆಂಟ್ಸಲ್ಲಿ ತಿಳಿಸಿ. ನನಗೂ ಆವಾಗ ಗೊತ್ತಾಗುತ್ತೆ ನೆಕ್ಸ್ಟು ಯಾವ ಥರ ಮಾಡ್ಬೋದು ಅಂತ. ಇಷ್ಟ ಆಗ್ತಿದ್ರೆ ಇದನ್ನೇ ಕಂಟಿನ್ಯೂ ಮಾಡ್ಬೋದು, ಇಲ್ಲ ಅಂದರೆ ಬೇರೆ ಥರ ಏನಾದ್ರು ಟ್ರೈ ಮಾಡ್ಬೋದು ಹೊಸದಾಗಿ. ಅದರಿಂದ ನನಗೂ ಅವಾಗ ಸ್ವಲ್ಪ ನನ್ನ ಮೈಂಡಲ್ಲಿರೋ ಕ್ವಶನ್ಸ್ಗಳಿಗೆ ಆನ್ಸರ್ ಸಿಕ್ದಂಗೆ ಆಗುತ್ತೆ ನೀವು ಮಾಡೋ ಒಂದು ಕಮೆಂಟಿಂದ. ಆವಾಗ ನಾನು ಇನ್ನು ಮುಂದಕ್ಕೆ ಏನಾದ್ರು ಚೇಂಜಸ್ ಮಾಡ್ಕೊಳ್ಳೋದಿದ್ರೆ ಚೇಂಜಸ್ ಮಾಡ್ಕೊತೀನಿ. ಈಗಿದು ನೀಟಾಗಿ ಕೋಟಿಂಗ್ ಕೊಟ್ಕೊಂಡಿದ್ದೀನಿ. ಈಗ ಒಂದು ಪ್ಯಾನ್ ಇಟ್ಕೊಂಡು ಆ ಪ್ಯಾನಿಗೆ ಒಂದು ಟೂ ಟೇಬಲ್ ಸ್ಪೂನ್ ಆಗೋಷ್ಟು ಆಯಿಲ್ನ ಹಾಕ್ಕೊಂಡು ಸ್ಪ್ರೆಡ್ ಮಾಡ್ಕೊ. ಪ್ಯಾನ್ ಸ್ವಲ್ಪ ಹೀಟ್ ಆದಮೇಲೆ ಈ ಫಿಶ್ನ ಒಂದೊಂದಾಗಿ ಅದ್ರ ಮೇಲೆ ಇಟ್ಟು ಫ್ರೈ ಮಾಡಿಕೊಂಡ್ರೆ ಮುಗೀತು, ರೆಡಿ ಆಗುತ್ತೆ. ಇದನ್ನೇನು ಎಣ್ಣೆಲೇ ಕರಿಬೇಕು ಅಂತ ಏನಿಲ್ಲ, ಈ ಥರ ತವಾ ಅಥವಾ ಪ್ಯಾನ್ ಏನಾದರೂ ಇಟ್ಕೊಂಡು ಪ್ಯಾನ್ ಮೇಲೇ ಫ್ರೈ ಮಾಡ್ಕೋಬೋದು. ಇದನ್ನು ಒಂದೇ ಒಂದು ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡು ಹಿಂದೆ ಮುಂದೆ ಎಲ್ಲ ನೀಟಾಗಿ ಫ್ರೈ ಮಾಡಿಕೊಂಡ್ರೆ ಆಯಿತು. ಫಿಶ್ಶು ಅಷ್ಟೇ, ಜಾಸ್ತಿ ಹೊತ್ತು ಏನು ಬೇಯಿಸೋ ಅಂಥ ಅವಶ್ಯಕತೆ ಇರೋದಿಲ್ಲ. ಒಂದೆರಡರಿಂದ ಐದು ನಿಮಿಷ ಹಾಗೆ ಬೆಂದರೆ ಸಾಕು, ಬೆಂದೋಗುತ್ತೆ. ಇದಂತೂ ತುಂಬಾ ಚೆನ್ನಾಗಿ ಹಿಡ್ದಿದೆ ಮಸಾಲೆ ಎಲ್ಲನೂ. ಹಾಗೆ ಆ ರವೆ ಕೂಡ ತುಂಬಾ ಚೆನ್ನಾಗಿ ಕೋಟಿಂಗ್ ಆಗಿದೆ. ರವೆ ಬೇಕಾದರೆ ಆಪ್ಷನಲ್ಲು, ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಅದು ಮಸಾಲೆ ಮಾತ್ರ ಏನು ಮಿಕ್ಸ್ ಮಾಡಿರ್ತೀವಿ ಅದನ್ನು ಮಾತ್ರನೇ ಈ ಥರ ಆಯಿಲ್ ಹಾಕ್ಕೊಂಡು ಫ್ರೈ ಮಾಡಿಕೊಂಡ್ರೆ ಅದು ಚೆನ್ನಾಗಿರುತ್ತೆ. ಈ ರವೆ ಕೋಟಿಂಗ್ ಕೊಟ್ಟು ಮಾಡೋದ್ರಿಂದ ಟೇಸ್ಟು ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ. ನೀವು ಇದೇ ಥರ ಫಿಶ್ ರೆಸಿಪಿಗಳನ್ನ ಮನೇಲಿ ಮಾಡ್ತೀವಿ ಅನ್ನೋರಾಗಿದ್ದರೆ ನನಗೆ ಫಿಶ್ಗಳದ್ದು ಹೆಸ್ರುಗಳನ್ನ ಕಮೆಂಟ್ ಮಾಡಿ. ಯಾವುದು ತುಂಬ ಚೆನ್ನಾಗಿರುತ್ತೆ ಆ ಫಿಶ್ದು ನಾನು ನೆಕ್ಸ್ಟ್ ಟೈಮ್ ಅದನ್ನು ಒಂದ್ಸರಿ ಟ್ರೈ ಮಾಡ್ತೀನಿ. ಇದನ್ನೇನು ಚಿಕನ್ ಮಟನ್ ಥರ ಏನು ಜಾಸ್ತಿ ಹೊತ್ತು ಬೇಯಿಸ್ಬೇಕು ಅಂತ ಏನಿಲ್ಲ, ಒಂದು ಐದು ನಿಮಿಷಕ್ಕೆಲ್ಲ ನೀಟಾಗಿ ಬೆಂದೋಗ್ಬಿಟ್ಟಿರುತ್ತೆ. ಯಾವುದೇ ಥರದ ಕಲರ್ ಇಲ್ಲದೇ ನ್ಯಾಚುರಲಾಗಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಆಮೇಲೆ ರವೆ ಹಾಕಿರೋದ್ರಿಂದ ತುಂಬಾ ಟೇಸ್ಟಿಯಾಗಿ ಕ್ರಿಸ್ಪಿಯಾಗಿ ಬಂದಿತ್ತು. ನೀವು ಒಂದ್ಸರಿ ಟ್ರೈ ಮಾಡಿ. ಹಾಗೆ ನನ್ನ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಆಗೋಣ. Thank you for watching. Bye.